ದರ್ಶನ್ ಆಪ್ತ ಗೆಳತಿಯಾಗಿದ್ದ ಪವಿತ್ರಗೌಡ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೊತೆ ಮೂರು ತಿಂಗಳುಗಳ ಕಾಲ ಜೈಲುವಾಸ ಅನುಭವಿಸಿ ಬಂದ ಬಳಿಕ ಜಾಮೀನು ಪಡೆದು ಹೊರಬಂದಿದ್ದಾರೆ. ಆದರೆ ಜಾಮೀನು ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿರುವುದರಿಂದ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಮಗಳ ಜೊತೆ ಖುಷಿಯಾಗಿದ್ದಾರೆ ಪವಿತ್ರಗೌಡ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಮಾಡುವ ಕೆಟ್ಟ ಕಾಮೆಂಟ್ಗಳು ಹಾಗೂ ಟ್ರೋಲ್ಗಳನ್ನು ನೋಡಿ ಪವಿತ್ರಗೌಡ ಮಗಳು ಖುಷಿಗೌಡ ತುಂಬಾನೇ ಬೇಸರ ಮಾಡಿಕೊಂಡಿದ್ದು, ತಾಯಿ ಬಗ್ಗೆ ಮಾತನಾಡಿದವರಿಗೆ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಪವಿತ್ರಗೌಡ ಮಗಳು ಖುಷಿಗೌಡ ಹೇಳಿದ್ದೇನು ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟಿ ಪವಿತ್ರಗೌಡ ಆರೋಪಿಯಾಗಿ ಜೈಲು ಸೇರಿದ್ದರು. ಮೂರು ತಿಂಗಳುಗಳ ಬಳಿಕ ಜಾಮೀನು ಪಡೆದು ಹೊರಬಂದಿದ್ದರು. ಬಂದ ಬಳಿಕ ಹಲವಾರು ದೇವಸ್ಥಾನಗಳಿಗೆ ಭೇಟಿ ನೀಡಿ ಹರಕೆ ತೀರಿಸಿದ್ದರು. ಆದರೆ ಪವಿತ್ರಗೌಡ ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಟ್ರೋಲ್ ಆಗುತ್ತಿತ್ತು, ಕೆಟ್ಟ ಕಾಮೆಂಟ್ಗಳು ಬರುತ್ತಿದ್ದರು. ಆದ್ದರಿಂದ ತುಂಬಾನೇ ಬೇಸರ ಮಾಡಿಕೊಂಡಿರುವ ಖುಷಿಗೌಡ ಕೋಪದಿಂದ ಈ ರೀತಿ ಬರೆದುಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿರುವ ಎಲ್ಲರಿಗೂ ನಾನು ಹೇಳುವುದೇನೆಂದರೆ, ನಿಮ್ಮ ಚುಚ್ಚು ಮಾತುಗಳು ನಿರ್ಲಕ್ಷಿಸಲಾಗದ ಗಾಯಗಳನ್ನು ಮಾಡಿದೆ. ಹಾಗಾಗಿ ಸುಮ್ಮನಿರಲು ಸಾಧ್ಯವಾಗುತ್ತಿಲ್ಲ. ಪ್ರತಿ ಕೆಟ್ಟ ಕಾಮೆಂಟ್, ಪ್ರತಿ ಊಹೆ, ನೋವುಂಟು ಮಾಡುವ ಪದಗಳು ನನ್ನ ಹೃದಯವನ್ನು ಚುಚ್ಚಿದೆ. ನಿನಗೆ ಅವಳ ಪರಿಚಯವಿಲ್ಲ. ಅವಳ ಹೋರಾಟ, ಅವಳ ತ್ಯಾಗ ಅಥವಾ ಲೆಕ್ಕವಿಲ್ಲದಷ್ಟು ಬಾರಿ ಅವಳು ಎಲ್ಲರನ್ನೂ ತನಗಿಂತ ಮೊದಲು ಇಟ್ಟಿರುವುದು ನಿಮಗೆ ತಿಳಿದಿಲ್ಲ. ನೀವು ಅರ್ಥ ಮಾಡಿಕೊಂಡಂತೆ ನೀವು ಮಾತನಾಡುತ್ತೀರಿ. ನಿಮ್ಮ ತೀರ್ಪುಗಳಿಗೆ ಯಾವುದೇ ತೂಕವಿಲ್ಲ. ಮಾತನಾಡುವ ಮುನ್ನ ನೂರು ಬಾರಿ ಯೋಚಿಸಿ ಎಂದು ಬರೆದುಕೊಂಡಿದ್ದಾರೆ. ಖುಷಿಗೌಡ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು.